ಈಗ ಹೇಳಿದ ಕಡೆ ಎಲ್ಲ ಅಗೆಯುವ ಬದಲಾಗಿ, ನೆಲ ಅಗೆಯುವ ಬದಲಾಗಿ ನೆಲದ ಕೆಳಭಾಗದಲ್ಲಿ ಏನಿದೆ, ನೆಲದ ಕೆಳಭಾಗದಲ್ಲಿ ಒಂದಷ್ಟು ವಸ್ತುಗಳಿದ್ದಾಗ ಅದನ್ನು ಮೊದಲೇ ಪತ್ತೆ ಹಚ್ಚಿಬಿಟ್ರೆ, ಒಂದು ರೀತಿಯಲ್ಲಿ ನಾವು ಸ್ಕ್ಯಾನ್ ಮಾಡಿದ ರೀತಿಯಿಂದ ನಾವು ಭಾವಿಸ್ಕೊಳ್ಳೋಣ. ಅಥವಾ ಎಕ್ಸ್ರೇ ಈಗ ಮನುಷ್ಯನಿಗೆ ಮೂಳೆ ಮುರಿದೋಗಿದೆ, ಎಕ್ಸ್ರೇ ತೆಗೀರಿ ಗೊತ್ತಾಗ್ಬಿಡುತ್ತೆ ಅಂತಾರಲ್ಲ, ಒಳಗಡೆ ಚೆಕ್ ಮಾಡಿಕೊಂಡಾಗ ಮೇಲೇನೂ ಕಾಣದೇ ಇರಬಹುದು, ಒಳಗಡೆ ಎಲ್ಲಿ ಮೂಳೆ ಮುರಿದಿದೆ ಏನಪ್ಪ ಅಂತ ಗೊತ್ತಾಗುತ್ತಲ್ಲ. ಇದೇ ರೀತಿಯಲ್ಲಿ ನೆಲದ ಅಡಿಯಲ್ಲಿ, ನೆಲದ ಕೆಳಭಾಗದಲ್ಲಿ ಏನಿದೆ ಅಂತ ಚೆಕ್ ಮಾಡಬೇಕಾದಾಗ ಈತ ಹೇಳಿದ್ದಕ್ಕೆಲ್ಲ ಅಗೀತಾ ಅಗೀತಾ ಕೂರುವ ಬದಲಾಗಿ ಒಂದು ಮಷಿನ್ ತಂದಲ್ಲಿ ಇಟ್ಟುಬಿಟ್ರೆ ಇದ್ರ ಕೆಳಗಡೆ ಏನಾದರೂ ಇದೆಯಾ ಇಲ್ವಾ ಆ ಮಷಿನ್ ಹೇಳ್ಬಿಡುತ್ತೆ. ಏನಾದರೂ ವಸ್ತು ಇದೆಯಾ, ಅಥವಾ ಯಾವುದಾದ್ರೂ ಪ್ಲಾಸ್ಟಿಕ್ ಇದೆಯಾ, ಮೆಟಲ್ ಇದೆಯಾ, ಮೂಳೆ ಇದೆಯಾ, ಏನಾದರೂ ಇದೆಯಾ ಅಂಥೇಳಿ ಆ ವಸ್ತು ಮೊದಲೇ ನಮಗೆ ಹೇಳಿಬಿಟ್ಟಾಗ ಅಲ್ಲಿ ಅಗೆಯಬೇಕಾ ಬೇಡವಾ ಎನ್ನುವ ನಿರ್ಧಾರ ಬಹಳ ಸುಲಭ ಆಗುತ್ತೆ ಅಂಥೇಳಿ GPR ತಂತ್ರಜ್ಞಾನವನ್ನು ಬಳಸಿದ್ರೆ ಹೇಗೆ, ಆ ಥರದ ತಂತ್ರಜ್ಞಾನದ ಬಳಸುವಿಕೆಯ ಬಗ್ಗೆಯೂ ಕೂಡ ಇದೀಗ ಚರ್ಚೆ ನಡೀತಾ ಇದೆ. ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ ಬಳಕೆಗೆ ಚಿಂತನೆ ಆಗ್ತಾ ಇದೆ. ಭೂಮಿ ಅಗೆಯುವ ಬದಲಾಗಿ GPR ತಂತ್ರಜ್ಞಾನವನ್ನು ಬಳಸುವ ವಿಚಾರದಲ್ಲಿ ಸಿದ್ಧತೆ ನಡೀತಾ ಇದೆ. ಅಲ್ಲಿ GPR ಬಗ್ಗೆ ತಜ್ಞರ ಸಲಹೆಯನ್ನು ಕೂಡ SIT ತಂಡದ ಅಧಿಕಾರಿಗಳು ಕೇಳ್ತಾ ಇದ್ದಾರೆ. ಈ ಥರ ಬಳಸಿದ್ರೆ ಹೇಗೆ ಅಂಥೇಳಿ GPR ಬಳಕೆಯ ಬಗ್ಗೆ SIT ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಸಭೆ ಕೂಡ ನಡೆಸಿದ್ದಾರೆ. ಎಲ್ಲ ಕಡೆ ಅಗೆಯುವ ಬದಲಾಗಿ ನೋಡಿ, ಇದೆ ನಿಮ್ಗೆ ಅದೊಂದು ಮಷಿನ್ ಕಾಣಿಸ್ತಾ ಇದೆಯಲ್ಲ, ಈ ಮಷಿನ್ ಈ ಥರ ಭೂಮಿಯ ಮೇಲ್ಭಾಗದಲ್ಲಿ ಹೋದಾಗ ಭೂಮಿಯ ಕೆಳಭಾಗದಲ್ಲಿ ಏನಾದರೂ ಒಂದು ವಸ್ತು, ಒಂದು ಆಬ್ಜೆಕ್ಟ್ ಅಲ್ಲೇನಾದರೂ ಇತ್ತು ಅಂತ ಹೇಳಿದ್ರೆ ಅದು ಕೆಲವೊಂದಷ್ಟು ತರಂಗಗಳ ಮೂಲಕವಾಗಿ, ಅಲ್ಲಿ ತರಂಗ ಪಾಸ್ ಆಗ್ತಾ ಇದೆಯಲ್ಲ, ಆ ರೀತಿ ಒಂದು ಚಿತ್ರನ ನಿಮ್ಗೆ ತೋರಿಸ್ತಾ ಇದ್ದೀವಿ. ತರಂಗ ಪಾಸ್ ಆದಾಗ ಸಿಸ್ಟಮಲ್ಲಿ ನಿಮಗೆ ಅದು ಅಲ್ಲಿ ಕಾಣಕ್ಕೆ ಶುರುವಾಗುತ್ತೆ. ಈ ಭೂಮಿಯ ಕೆಳಭಾಗದಲ್ಲಿ ಏನಿದೆ ಅಂತೇಳಿ ಅದು ನಿಮಗೆ ಹೇಳ್ತಾ ಹೋಗುತ್ತೆ. ನೋಡಿ, ಅಲ್ಲಿ ಯಾವುದೋ ಒಂದು ವಸ್ತು ಕಾಣಿಸ್ತಲ್ಲಿ, ಯಾವುದೋ ಒಂದು ಪೈಪ್ ಇತ್ತೋ, ಲೋಹದ ತುಣುಕಿತ್ತೋ, ಒಂದು ಯಾವುದಾದ್ರು ಒಂದು ಟಿನ್ ಇತ್ತೋ, ಏನಾದರೂ ಆಗಲಿ, ಅದಿದ್ದಾಗ ಅದು ನಿಮಗೇನಾಗುತ್ತೆ, ಆ ಯಂತ್ರದಲ್ಲಿ, ಆ ಒಂದು ಮಾನಿಟರಲ್ಲಿ ಅದು ಗೋಚರಿಸ್ಬಿಡುತ್ತೆ ನಿಮಗೆ. ಆ ಥರ ಕಾಣಿಸಿದ ತಕ್ಷಣ ಆವಾಗ ಓ ಇಲ್ಲೇನೋ ಇದೆ, ಅಗಿಯಬಹುದು. ಸಪೋಸ್ ಒಂದು ಅಸ್ಥಿ ಪಂಜರ ಇತ್ತಾ, ಕಾಣಿಸ್ತಾ, ಮೂಳೆಗಳು ಕಾಣಿಸ್ತಾ, ಅದು ಮೂವ್ ಆದರೆ ಸಾಕು. ಹಾಗಾಗಿ ನಿಮಗೇನಾಗುತ್ತೆ, ದೊಡ್ಡ ಪ್ರಮಾಣದಲ್ಲಿ ಶ್ರಮ ತಪ್ಪುತ್ತೆ. ಸುಮಾರು ಜನ ಬರಬೇಕು, ಅದನ್ನು ಅಗೆಯಬೇಕು, ತೆಗೀಬೇಕು, ಗಂಟೆಗಟ್ಟಲೆ ಕಾಲ ಹಿಡಿಯುತ್ತೆ ಅದಕ್ಕೆ. ಅದರ ಬದಲಿಗೆ ಇದೆ ಅಂದರೆ ಅಗಿರಪ್ಪ ಅಂತಾರೆ, ಇಲ್ಲ ಅಂದರೆ ಇಲ್ಲ, that's okay, ಇಲ್ಲ ಅಂದರೆ ನೆಕ್ಸ್ಟ್ ಮುಂದಕ್ಕೆ ಮೂವ್ ಆಗೋಣ ಅಂತ ಹೇಳಿ. ಸೊ ಹೀಗಾಗಿ 13 ಅಲ್ಲ, ಬೇಕಾದ್ರೆ ಒಂದೇ ದಿನಕ್ಕೇ 50 ಕಡೆ ಬೇಕಾದರೂ ಶೋಧ ಮಾಡಬಹುದು. ಇದರಲ್ಲಿ ಒಂದೇ ದಿನಕ್ಕೆ ಒಂದೇ ಕಡೆ ಕೆಲವೇ ಗಂಟೆಗಳಲ್ಲಿ ಆತನ ಅನುಮಾನದ ಜಾಗನ ತೋರಿಸ್ರಪ್ಪ ಅಂದರೆ ಅಲ್ಲಿ ಇದ್ದರೆ ಅಗಿತಾರೆ, ಇಲ್ಲಿದ್ರೆ ಇಲ್ಲ. ಸೊ ಇದನ್ನು ಬಳಸ್ಕೊಂಡ್ರೆ ಹೇಗೆ ಅಂತ ಹೇಳಿ ಪ್ರಣವ್ ಮೊಹಾಂತಿ ಅವರು, SIT ಮುಖ್ಯಸ್ಥರಿದ್ದಾರಲ್ಲ, ಅವರು ಚಿಂತನೆ ನಡೆಸ್ತಾ ಇದ್ದಾರೆ ಇದ್ರ ಬಗ್ಗೆ. SIT ಅಧಿಕಾರಿಗಳೊಂದಿಗೆ ಸಭೆಯನ್ನು ಕೂಡ ಮಾಡಿದ್ದಾರೆ. GPR ತಂತ್ರಜ್ಞಾನ ಬಳಕೆಯ ಮೂಲಕವಾಗಿ ಕಾರ್ಯಾಚರಣೆಗೆ ಸಿದ್ಧತೆ ಒಂದು ಕಡೆ ಆಗ್ತಾ ಇದೆ. ಭೂಮಿ ಅಡಿಯಲ್ಲಿ ಹುದುಗಿರುವ ಅಸ್ಥಿಪಂಜರ ಪತ್ತೆಗೆ ಯತ್ನ ಮಾಡಲಾಗ್ತಾ ಇದೆ. GPR ಕಾರ್ಯಾಚರಣೆಯ ಬಗ್ಗೆ ತಜ್ಞರು ಅಭಿಪ್ರಾಯವನ್ನು ಕೊಟ್ಟ ಬಳಿಕ ನಿರ್ಧಾರ ಮಾಡಲಾಗುತ್ತೆ ಅಂತೇಳಿ GPR ಆ ಟೆಕ್ನಾಲಜಿ ಬಳಸುವ ಬಗ್ಗೆ ಸರಿ, ಆ ಟೆಕ್ನಾಲಜಿಯ ಅವೈಲಬಿಲಿಟಿ, ಅದರ ಲಭ್ಯತೆ ಎಷ್ಟರ ಮಟ್ಟಿಗೆ ಇದೆ, ಈಗ ಸಿಗುತ್ತಾ ಸಿಗಲ್ವಾ, ನಮ್ಮಲ್ಲಿ ಅದಿದೆಯಾ ಇಲ್ವಾ, ಇದ್ರ ಬಗ್ಗೆ ಕೂಡ ಒಂದಷ್ಟು ಚರ್ಚೆಗಳಲ್ಲಾಗ್ತಾ ಇದೆ.
ತಿಳಿಸ್ಕೊಳ್ಳಿಕ್ಕೆ ಈಗ ಆದಿತ್ಯ ಇದ್ದಾರೆ. ಆದಿತ್ಯ, GPR ಬಳಸೋ ಬಗ್ಗೆ ಕೂಡ ಒಂದು ಕಡೆ ಚಿಂತನೆ ಚರ್ಚೆ ಆಗ್ತಾ ಇದೆ. ಇದು ಇವತ್ತಲ್ಲ, ಯಾವತ್ತಿಗೆ ಶೋಧ ಕಾರ್ಯ ಶುರುವಾಗಿತ್ತು ಅವತ್ತಿನಿಂದನೇ ಒಂದು ಚರ್ಚೆ ಇತ್ತು. ನೀವು ಹೋಗಿ ಎಲ್ಲ ಅಗೆದು ಸಮಯ ವೇಸ್ಟ್ ಮಾಡೋ ಬದಲಾಗಿ GPR ತಂತ್ರಜ್ಞಾನವನ್ನು ಬಳಸ್ಬಿಡಿ. ನೀವು ಬಳಸಿದಾಗ ನೆಲದ ಅಡಿಯಲ್ಲಿ ಏನಿದೆ ಅಂತ, ಅದು ಬರೀ ಮೂಳೆ ಪತ್ತೆಗೆ ಅಂತಲೇ ಅಲ್ಲ, ಮೂಳೆ ಪತ್ತೆ ಮಾಡಬೇಕು ಅನ್ನೋ ದೃಷ್ಟಿಗೆ ಅಲ್ಲ, ಅದು ಏನಿದೆ ನೆಲದ ಕೆಳಗಡೆ ಅಪ್ಪ ಅಂಥೇಳಿ ಚೆಕ್ ಮಾಡೋ ದೃಷ್ಟಿಯಿಂದ ಅದು ಬಹಳ ಟೆಕ್ನಾಲಜಿ ಹೆಲ್ಪ್ ಆಗುತ್ತೆ ಅಂಥೇಳಿ ವಿದೇಶಗಳಲ್ಲೆಲ್ಲ ಬಹಳ ಬಳಸ್ತಾರೆ ಈ ಒಂದು ತಂತ್ರಜ್ಞಾನವನ್ನು. ಇವಾಗ ಈ ಒಂದು ತಂತ್ರಜ್ಞಾನ ಬಳಸುವ ವಿಚಾರದಲ್ಲಿ ಒಪ್ಪಿಗೆ ಸಿಕ್ಕಿದೆಯಾ? ಅದನ್ನು ತರಿಸ್ಕೊಳ್ಬೇಕು ಅಂತ ಪ್ಲ್ಯಾನ್ ಏನಾದರೂ ಮಾಡ್ತಾ ಇದ್ದಾರಾ ಹೇಗೆ ಅಂತ?
ರಮಾಕಾಂತ್, ಹೌದು, ಈಗಾಗಲೇ 13 ಪಾಯಿಂಟ್ಗಳ ಪೈಕಿ ಸುಮಾರು 12 ಅಧಿಕೃತ ಪಾಯಿಂಟ್ಗಳಲ್ಲಿ ಉತ್ಖನನ ಆಗಿದೆ. ಇದರ ಜೊತೆಗೆ ಹೆಚ್ಚುವರಿ ಒಂದು ಪಾಯಿಂಟನ್ನು ಕೂಡ ನಿನ್ನೆ ಉತ್ಖನನ ಮಾಡಿದೆ, ಅದರಲ್ಲಿ ಅಲ್ಲೂ ಏನೂ ಸಿಕ್ಕಿಲ್ಲ. ಪಾಯಿಂಟ್ ನಂಬರ್ 6 ಹೊರತುಪಡಿಸಿ ಭೂಮಿಯನ್ನು ಡಿಗ್ ಮಾಡಿದ ಸಂದರ್ಭ ಸಿಕ್ಕಿರುವಂತಹ ಅಸ್ಥಿಪಂಜರ ಕೇವಲ ಪಾಯಿಂಟ್ 6ರಲ್ಲಿ ಮಾತ್ರ, ಉಳಿದಂತೆ ಯಾವುದೇ ಜಾಗದಲ್ಲೂ ಕೂಡ ಸಿಕ್ಕಿಲ್ಲ. ಯಾಕಂದ್ರೆ ಪಾಯಿಂಟ್ ನಂಬರ್ 1 ಹಿಡಿದು ಪಾಯಿಂಟ್ ನಂಬರ್ 8ವರೆಗೂ ಕೂಡ ನದಿಯ ಬದಿಯಲ್ಲಿ ಅನೇಕ ಪಾಯಿಂಟ್ಗಳು ಇತ್ತು. ಈ ಕಾರಣದಿಂದಾಗಿ ಈ ಪ್ರವಾಹ ಬಂದಿರಬಹುದು, ಪ್ರಾಕೃತಿಕ ವಿಕೋಪ ಆಗಿರ್ಬೋದು, ಗುಡ್ಡ ಕುಸಿತ ಆಗಿರ್ಬೋದು, ಆ ಕಾರಣದಿಂದಾಗಿ ಅದು ಮಿಸ್ಪ್ಲೇಸ್ ಆಗಿರುವಂಥ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ GPR ಅನ್ನ ಬಳಕೆ ಮಾಡಿ, ಗ್ರೌಂಡ್ ಪೆನಿಟ್ರೇಟಿಂಗ್ ರ್ಯಾಡರ್ ಅನ್ನ ಯೂಸ್ ಮಾಡಿ ಅನ್ನುವಂಥ ರೀತಿಯಲ್ಲಿ ಸಾಕಷ್ಟು ಒತ್ತಡಗಳೆಲ್ಲ ಬರ್ತಾ ಇತ್ತು. ಪ್ರಮುಖವಾಗಿ ದೂರುದಾರರ ಪರವಾಗಿರುವಂತಹ ವಕೀಲ ಮಂಜುನಾಥ್ ಅವರು ಕೂಡ ಈ ಬಗ್ಗೆ ಒಂದು ಮನವಿಯನ್ನ ಕೂಡ ಮಾಡಿದ್ರು SIT ಅಧಿಕಾರಿಗಳ ಮುಂದೆ. ಹಾಗಾಗಿ ಈ ವಿಚಾರದ ಬಗ್ಗೆ ಸದ್ಯ ಚರ್ಚೆ ನಡೀತಾ ಇದೆ. ಯಾಕಂದ್ರೆ ಇನ್ನು ಉಳ್ಕೊಂಡಿರುವಂತದ್ದು ಕೇವಲ ಪಾಯಿಂಟ್ ನಂಬರ್ 13. ಅಂದುಕೊಂಡ ರೀತಿಯಲ್ಲಿ ನಡೆದಿದ್ರೆ ಇಷ್ಟೊತ್ತಿಗೆ ಅದರ ಕಾರ್ಯಾಚರಣೆ ಆರಂಭವಾಗಿ ಒಂದು ಹಂತದಲ್ಲಿ ಫಲಿತಾಂಶ ಕೂಡ ಗೊತ್ತಾಗಬೇಕಾಗಿತ್ತು. ಆದರೆ ಯಾಕೋ ಅಧಿಕಾರಿಗಳು SIT ಕಚೇರಿಯಲ್ಲಿ ಸೇರಿದ್ದಾರೆ, ಅನಾಮಿಕ ದೂರುದಾರ ಕೂಡ ಬಂದಿದ್ದಾರೆ, ಆದರೂ ಕೂಡ ಇನ್ನೂ ಈ ಜಾಗಕ್ಕೆ ಅವರು ಬಂದಿಲ್ಲ. ಬೆಳ್ತಂಗಡಿ SIT ಕಚೇರಿಯಲ್ಲಿ ಸಭೆ ನಡೀತಾ ಇದೆ. ಸೊ ಪ್ರಣವ್ ಮೋಹಂತಿ ಅವರು ಕೂಡ ಈ ಒಂದು GPR ಬಳಕೆಯ ಕುರಿತಾಗಿಯೂ ಕೂಡ ಅಧಿಕಾರಿಗಳ ಜೊತೆಗೆ ಒಂದು ಸಭೆ ನಡೆಸಿದ್ದಾರೆ. ಯಾಕಂದ್ರೆ ಈಗ ಪಾಯಿಂಟ್ ನಂಬರ್ 13ನೇ ಪಾಯಿಂಟ್ ಏನಿದೆ ಇದು ಬಹಳ ಚಾಲೆಂಜಿಂಗ್ ಆಗಿರುವಂತಹ ಒಂದು ಪಾಯಿಂಟ್ ಆಗಿದೆ. 10 ವರ್ಷದ ಹಿಂದೆ ನಡೆದಂಥ ಘಟನೆಯನ್ನ ಉಲ್ಲೇಖಿಸಿ ಆ ದೂರುದಾರ ಮಾಡಿರುವಂತಹ ಆರೋಪಕ್ಕೂ ಸದ್ಯ 10 ವರ್ಷದ ಬಳಿಕ ಈಗ ಅಲ್ಲಿರುವಂತಹ ಒಂದು ಸ್ಥಿತಿ ಅಥವಾ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಸಂಪೂರ್ಣವಾಗಿ ಬದಲಾಗಿದೆ, ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ, ಅಲ್ಲಿ ಮಣ್ಣು ತುಂಬಿಸಲಾಗಿದೆ, ರಸ್ತೆ ನಿರ್ಮಾಣ ಮಾಡಲಾಗಿದೆ, ಇನ್ನೊಂದು ಕಡೆಯಿಂದ ಡ್ಯಾಮ್ ಕೂಡ ಇದೆ, ನೇತ್ರಾವತಿ ಡ್ಯಾಮ್ನ ತಡೆಗೋಡೆ ಕೂಡ ಇದೆ ಮತ್ತು ಟ್ರಾನ್ಸ್ಫಾರ್ಮರ್ ಸೇರಿದಂತೆ ಲೈಟ್ ಪೋಲ್ಗಳು ಕೂಡ ಇರುವಂಥದ್ದು. ಹಾಗಾಗಿ ಇಲ್ಲಿ ಸ್ವಲ್ಪ ಎಡವಟ್ಟಾದರೆ ಅನಾಹುತಗಳು ಸಂಭವಿಸುವಂಥ ಸಾಧ್ಯತೆ ಇದೆ. ಮತ್ತು ಇಷ್ಟು ದಿನ ನಡೆದಂಥ ಕಾರ್ಯಾಚರಣೆಗೆ ಹೋಲಿಸಿದ ಸಂದರ್ಭ ಇಲ್ಲಿ ಏನು ಮಿನಿಮಮ್ ಫೀಟ್ಗಿಂತ ಅಧಿಕ ಆಳಕ್ಕೆ ಹೋಗುವಂಥ ಅವಶ್ಯಕತೆಗಳು ಕೂಡ ಇದೆ ಅನ್ನುವಂಥದ್ದು SIT ಗಮನಕ್ಕೆ ಬಂದಿರೋ ಕಾರಣದಿಂದಾಗಿ ಈ ಟೈಮಲ್ಲಿ ಈ GPR ಅನ್ನ ಯೂಸ್ ಮಾಡಿದರೆ ಹೇಗೆ ಅನ್ನುವಂಥ ರೀತಿಯಲ್ಲೂ ಕೂಡ ಚರ್ಚೆಗಳು ನಡೀತಾ ಇದೆ. ಆದರೆ ಇದಕ್ಕೆ ಕಾನೂನಾತ್ಮಕ ಅನುಮತಿಗಳು ಕೂಡ ಬೇಕು ಮತ್ತು ಸರ್ಕಾರ ಇದಕ್ಕೆ ಒಪ್ಪಿಗೆಯನ್ನು ಕೂಡ ನೀಡಬೇಕು ಮತ್ತು ಇದರ ಸಾಧಕ ಬಾಧಕಗಳು ಏನು ಅನ್ನೋದರ ಕುರಿತಾಗಿ ಪ್ರಣವ್ ಮೋಹಂತಿ ನೇತೃತ್ವದ SIT team ಈಗಾಗಲೇ ತಜ್ಞರ ಅಭಿಪ್ರಾಯಗಳನ್ನು ಕೂಡ ಪಡಿತಾ ಇದೆ ಅನ್ನುವಂಥ ಮಾಹಿತಿ ಇದೆ. ಇನ್ ಕೇಸ್ ಸರ್ಕಾರ ಇದಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟರೆ, ಇನ್ ಕೇಸ್ ಇದಿಲ್ಲಿ ವರ್ಕೌಟ್ ಆಗುತ್ತೆ ಅನ್ನುವಂಥ ಒಂದು ಭರವಸೆ SIT ಅಧಿಕಾರಿಗಳಿಗೆ ಮೂಡಿದ್ರೆ ಅವರು ಇದನ್ನ ಕೂಡ ಯೂಸ್ ಮಾಡುವಂಥ ಸಾಧ್ಯತೆ ಇದೆ. ಕೇವಲ ಪಾಯಿಂಟ್ ನಂಬರ್ 13 ಮಾತ್ರ ಅಲ್ಲ, ಈಗಾಗಲೇ ಉತ್ಖನನವಾಗಿರುವಂಥ ಜಾಗದಲ್ಲೂ ಕೂಡ ಇದನ್ನ ಬಳಕೆ ಮಾಡಿ ಮರುಪರಿಶೀಲನೆಯನ್ನ ಮಾಡುವಂಥ ಸಾಧ್ಯತೆಗಳನ್ನ ಕೂಡ ತಳ್ಳಿ ಹಾಕುವ ಸ್ಥಿತಿ ಸದ್ಯ ಇಲ್ಲ. ಯಾಕಂದ್ರೆ ಪಾಯಿಂಟ್ ನಂಬರ್ 6ರ ಬಳಿಕವೂ ಕೂಡ ಈ ಕೂಗು ಬಹಳ ಜೋರಾಗಿ ಕೇಳಿ ಬಂದಿತ್ತು. ಹಾಗಾಗಿ SIT ಅಧಿಕಾರಿಗಳು ಇಷ್ಟು ದಿನ ಏನೆಲ್ಲ ಮನವಿಗಳಿತ್ತು ಅದೆಲ್ಲವನ್ನ ಕೂಡ ಈಡೇರಿಸಿದ್ದಾರೆ. ಅದು ಹೆಲ್ಪ್ಲೈನ್ ಅನ್ನು ಆರಂಭ ಮಾಡುವಂಥದ್ದು ಮತ್ತು 2 ID ಕಾರ್ಡ್ಗಳು ಸಿಕ್ಕಿದಂಥ ಸಂದರ್ಭ, ಅದರ ಹಿಂದೆ ಇದ್ದಂಥ ಊಹಾಪೋಹಗಳು, ಸೊ ಎಲ್ಲವನ್ನ ಕೂಡ ಏನೆಲ್ಲ ಮನವಿಯನ್ನ ದೂರುದಾರರ ಪರವಾಗಿರುವಂತಹ ವಕೀಲರು ಸಹಿತ ದೂರುದಾರ ಮಾಡಿದ್ರು ಅದೆಲ್ಲವನ್ನ ಕೂಡ SIT ಅಧಿಕಾರಿಗಳು ಈಡೇರಿಸಿದ್ರು. ಇದರ ಅರ್ಥ ಏನು ಅಂದ್ರೆ, ನಾವು ಯಾವುದೋ ಪ್ರಭಾವಕ್ಕೆ ಒಳಗಾದ್ವಿ ಅಥವಾ ನಮ್ಮ ತನಿಖೆಯ ಹಾದಿ ತಪ್ಪು ಹೋಯಿತು, ನಮ್ಮಿಂದ ಎಡವಟ್ಟಾಯಿತು ಅನ್ನುವಂಥ ಆರೋಪ ಮುಂದಿನ ದಿನಗಳಲ್ಲಿ ಬರಬಾರದು, ಅದಕ್ಕೆ ಯಾವುದೇ ರೀತಿ ಅವಕಾಶಗಳನ್ನು ಕೊಡಬಾರದು ಅನ್ನುವಂಥ ರೀತಿಯಲ್ಲಿ ಬಹಳ ನಾಜೂಕಾಗಿ ಬಹಳ ಸೂಕ್ಷ್ಮತೆಯಿಂದ ಈ ತನಿಖೆಯನ್ನ ಮಾಡ್ಕೊಂಡ್ ಬಂದಿದ್ದಾರೆ ಮತ್ತು ಪಾರದರ್ಶಕತೆ ಕೂಡ ಇದರಲ್ಲಿ ಇರುವಂಥದ್ದು. ಹಾಗಾಗಿ ಇದೊಂದನ್ನು ಅಲ್ಲಗಳಿದ್ರೆ ಎಲ್ಲೋ ಒಂದ್ ಕಡೆ ನಾಳೆ ಇದನ್ನ ಕೂಡ ಇಟ್ಕೊಂಡು ಆರೋಪಗಳು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ, ಅಥವಾ ಇದನ್ನ ಯೂಸ್ ಮಾಡಲಿಲ್ಲ ಅನ್ನುವಂಥ ರೀತಿಯಲ್ಲಿ ಟೀಕೆಗಳು ಬರುವಂಥ ಸಾಧ್ಯತೆ ಇದೆ. ಸೊ ಅದಕ್ಕೆ ಚಾನ್ಸ್ ಕೊಡೋದು ಬೇಡ, ಇದನ್ನು ಯೂಸ್ ಮಾಡುವಂಥ ಸಾಧ್ಯತೆಗಳು ಇದೆಯಾ, ಅದರ ಲಿಮಿಟೇಷನ್ಸ್ ಏನು, ಎಲ್ಲದರ ಬಗ್ಗೆ ಸಮಗ್ರವಾಗಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಮತ್ತು ಎಕ್ಸ್ಯುಮೇಷನ್ ಪ್ರೊಸೆಸ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲಾದರೂ ಇಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಎಲ್ಲಾದರೂ ಇದನ್ನು ಯೂಸ್ ಮಾಡಿದ್ದಾರೆ, ಯಾಕಂದ್ರೆ ಎಕ್ಸ್ಯುಮೇಷನ್ ಅಲ್ಲೂ ಕೂಡ ಇದು ಯೂಸ್ ಆಗಿರುವಂಥದ್ದು ಇದೆ ವಿದೇಶಗಳಲ್ಲಿ, ಮತ್ತು ಹೆಚ್ಚಾಗಿ ಇದನ್ನ ಮೈನ್ಸ್ ಅಂದ್ರೆ ಏನು ಗಣಿಗಾರಿಕೆಗೆ ಹೆಚ್ಚಾಗಿ ಇದನ್ನು ಯೂಸ್ ಮಾಡ್ತಾರೆ ಅನ್ನುವಂಥ ಒಂದು ಮಾಹಿತಿಗಳು ಇದೆ. ಹಾಗಾಗಿ ಇದರ ಯೂಸ್ ಎಲ್ಲೆಲ್ಲ ಆಗಿದೆ, ಅಲ್ಲ ಇದ್ದಂಥ ಚಾಲೆಂಜಸ್ ಏನು ಮತ್ತು ಎಷ್ಟರ ಮಟ್ಟಿಗೆ ಇದು ಯಶಸ್ವಿಯಾಗಿದೆ, ಈ ಎಲ್ಲ ಮಾಹಿತಿಗಳನ್ನ ಕಲೆ ಹಾಕಿ SIT ಅಧಿಕಾರಿಗಳು ಇದನ್ನ ಸರ್ಕಾರದ ಮುಂದೆ, ಅಂದರೆ ಪ್ರಣವ್ ಮೋಹಂತಿ ಅವರ ನೇತೃತ್ವದಲ್ಲಿ ಸರ್ಕಾರದ ಮುಂದೆ ಇಡುವಂಥ ಸಾಧ್ಯತೆ ಇದೆ. ಇನ್ಕೇಸ್ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟರೆ ಕೇವಲ ಅದನ್ನ ಒಂದು ಪಾಯಿಂಟ್ಗೆ ಮಾತ್ರ ಸೀಮಿತಗೊಳಿಸದೆ 13ನೇ ಪಾಯಿಂಟ್ನ ನಂತರದಲ್ಲಾಗುವಂಥ ಉತ್ಖನನ ಅಥವಾ ಈ ಹಿಂದೆ ಆಗಿ ಏನು ಏನು ಸಿಕ್ಕಿಲ್ಲ ಅನ್ನುವಂಥ ರೀತಿಯ ಒಂದು ಜಾಗಗಳಿದೆಯೋ ಅಲ್ಲೂ ಅದನ್ನ ಯೂಸ್ ಮಾಡುವಂಥ ಸಾಧ್ಯತೆ ಇದೆ.
ಅಲ್ಲ, ಇದನ್ನು ವಿದೇಶದಲ್ಲಿ ಆದಿತ್ಯ, ವಿದೇಶದಲ್ಲಿ ಅಂತ ನಾವು ಚೆಕ್ ಮಾಡಿಕೊಂಡಾಗ ವಿದೇಶದಲ್ಲಿ ಇದೇ GPR ಟೆಕ್ನಾಲಜಿಯನ್ನು ಬಹಳ ಕಡೆಗಳಲ್ಲಿ ಅದನ್ನು ಬಳಸ್ತಾರೆ.
ಯಾಕಂದ್ರೆ
ನಿಮಗೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅಂತ ಬಂದರೂ ಕೂಡ ಪುರಾತತ್ವ ಇಲಾಖೆ ಅಂತ ನಾವು ಹೇಳ್ತೀವಲ್ವಾ, ಈ ನೆಲದ ಅಡಿಯಲ್ಲಿ ಯಾವುದೋ ಒಂದು ಸಾಮ್ರಾಜ್ಯ ಮುಳುಗಿ ಹೋಗಿತ್ತು, ಕಟ್ಟಡ ಇತ್ತು, ಯಾವುದೋ ಒಂದಷ್ಟು ಆಯುಧಗಳಿಲ್ಲಿವೆ, ಈ ಥರದ್ದು ಒಂದು ರಹಸ್ಯಗಳಿತ್ತು, ಮದ್ದು ಗುಂಡು ಇದೆ, ಪಿರಂಗಿ ಇಲ್ಲಿ ಹುದುಗಿ ಹೋಗಿದೆ, ಇಂಥ ವಿಚಾರ ಬಂದಾಗಲೂ ಕೂಡ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅದನ್ನು ಈ ಒಂದು ಯಂತ್ರದ ಮೂಲಕವಾಗಿ ಅದನ್ನು ಬಳಸುತ್ತೆ. ಜೊತೆಗೆ ನೆಲದ ಅಡಿಯ ನೀರು ಕಂಟ್ಯಾಮಿನೇಟೆಡ್ ಆಗಿದ್ದಾಗ, ಕಲುಷಿತಗೊಂಡಿದ್ದಾಗ ಅದನ್ನು ಪತ್ತೆ ಹಚ್ಚಬಲ್ಲದಿದು. ಅಟ್ the same time ನೆಲದ ಅಡಿಯ ಮಣ್ಣಿನ ತೇವಾಂಶವನ್ನು ಕಂಡುಹಿಡಿಯಬಲ್ಲದು. ಈ ಕೆಲವು ಪೈಪ್ಗಳು, ಕೇಬಲ್ಗಳನ್ನು ನೆಲದ ಅಡಿಯಲ್ಲಿ ಇದೆಯಾ, ಇದೇನಂದರೆ ಈಗ ನಿಮ್ಗೆ ಯಾವುದೋ ಒಂದು ಕಾಮಗಾರಿ ಮಾಡಬೇಕಪ್ಪ, ಪೈಪ್ ಕಾಮಗಾರಿ ಮಾಡಬೇಕು ಅಂದರೂ ಯಂತ್ರವನ್ನು ಬಳಸ್ತಾರೆ. ಇಲ್ಲಿ ಎಲ್ಲಿ ಅಗಿಬೇಕು, ಎಲ್ಲಿ ಅಗಿಬಾರದು ನಾವು ಅಂಥೇಳಿ. ಅದೇ ರೀತಿ ಅಸ್ಥಿ ಪಂಜರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ಇಮೇಜ್ ಥರ ಬಂದುಬಿಡುತ್ತೆ ನಮ್ಗೆ. ಬೇಸಿಕಲಿ ಇದು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೇವ್ಸನ್ನು ಕಳಿಸ್ಕೊಡುತ್ತೆ, ಒಂದು ರೆಡಾರ್ ಥರ ವರ್ಕ್ ಮಾಡುತ್ತೆ. ಇದು ಆ್ಯಂಟನೂ ಇರುತ್ತೆ, ರಿಸೀವರು ಇರುತ್ತೆ. ಈ ಒಂದು ಸಿಗ್ನಲ್ಗಳನ್ನ ಕಳಿಸಿದಾಗ ಬೇಸ್ಡ್ ಆನ್ that reflection ನಿಮಗೆ ಈ ಸಬ್ಮರೀನ್ಗಳು ವರ್ಕ್ ಆಗ್ತವಲ್ವ ನೀರಿನ ಅಡಿಯಲ್ಲಿ, ಸಬ್ಮರೀನ್ಗಳು ತರಂಗಗಳ ಆಧಾರದ ಮೇಲೆ ತರಂಗದ ಒಂದು ಕಳಿಸ್ಕೊಟ್ಟಾಗ ಅದೆಲ್ಲಿಂದ ರಿಫ್ಲೆಕ್ಟ್ ಆಗ್ತಿದೆ ಅನ್ನೋದ್ರ ಆಧಾರದ ಮೇಲೆ ದೂರವನ್ನು ಲೆಕ್ಕಾಚಾರ ಮಾಡ್ತವೆ. ಆ ಥರದೊಂದು ಯಂತ್ರ ಅವೈಲಬಿಲಿಟಿ ಇದೆಯಾ, ಆಯ್ತಪ್ಪ ಅವರೆಲ್ಲ ಬೇಕು ಅಂತ ಡಿಸೈಡ್ ಮಾಡಿದ್ರು. ಈ ಟೆಕ್ನಾಲಜಿಯ ಅವೈಲಬಿಲಿಟಿ ಎಲ್ಲಿದೆ, ನಮ್ಮ ಬಳಿ ಇದೆಯಾ ಇಲ್ವಾ, ತರಿಸ್ಕೊಳ್ಬೇಕಾ, ಏನು ಕಥೆ ಅಂತ?
ರಮಾಕಾಂತ್, ಹೌದು, ಈ ಒಂದು ತಂತ್ರಜ್ಞಾನವನ್ನ ಒಂದು ಅವೈಲಬಿಲಿಟಿಯನ್ನು ನೋಡೋದಾದ್ರೆ ಅದರ ಏನ್ ಹೇಳ್ತೀವಿ ಚಾರ್ಜಸ್ ಅಂದ್ರೆ ಅದಕ್ಕೆ ಖರ್ಚಾಗುವಂಥ ವಿಚಾರ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಹಾಗಾಗಿ ಒಂದ್ ಕಡೆಯಿಂದ ಅವೈಲಬಿಲಿಟಿಯನ್ನ ಕೂಡ ನೀಡ್ತಾ ಇದ್ದಾರೆ ಮತ್ತು ಈ ದೂರುದಾರ ಪರವಾಗಿರುವಂಥ ವಕೀಲರು ಇವರು ಅವೈಲೇಬಲ್ ಆಗಬಾರ್ದು ಅನ್ನುವಂಥ ರೀತಿಯಲ್ಲೂ ಕೂಡ ಕೆಲವು ಷಡ್ಯಂತ್ರಗಳನ್ನ ಮಾಡಲಾಗ್ತಾ ಇದೆ, ಕೆಲವು ಖಾಸಗಿ ಸಂಸ್ಥೆಗಳಿಗೆ ತಡೆಯೊಡ್ಡಲಾಗ್ತಾ ಇದೆ ಅನ್ನುವಂಥ ಒಂದು ಗಂಭೀರ ಆರೋಪವನ್ನ ಮಾಡಿದ್ರು. ಎಲ್ಲವನ್ನ ಕೂಡ ಸೈಡಲ್ಲಿ ಇಟ್ಟರೆ ಸರ್ಕಾರಕ್ಕೆ ಬಹುಶಃ ಈ ಒಂದು ಗಂಭೀರ ಸ್ಥಿತಿಯಲ್ಲಿ, ಯಾಕಂದ್ರೆ ಬಹಳ ಸೂಕ್ಷ್ಮವಾಗಿರುವಂಥ ಒಂದು ಪ್ರಕರಣ, SITಯನ್ನೇ ಫಾರ್ಮ್ ಮಾಡಿದ್ದಾರೆ. ಬಹುಶಃ SITಯನ್ನು ಫಾರ್ಮ್ ಮಾಡಿದಂಥ ರೀತಿಯಲ್ಲಿ ಒಂದು ತಾರ್ಕಿಕ ಅಂತ್ಯವನ್ನ ಈ ಪ್ರಕರಣಕ್ಕೆ ಕೊಡಬೇಕಾದಂತಹ ಜವಾಬ್ದಾರಿ ಕೂಡ ಇರುವಂಥದ್ದು. ಹಾಗಾಗಿ ಇದನ್ನ ಬಳಸುವಂಥ ಸಾಧ್ಯತೆಗಳು ಕೂಡ ಇದೆ. ಅದೇ ಕಾರಣಕ್ಕೆ ಪ್ರಣವ್ ಮೋಹಂತಿಯವರೇ ಸ್ವತಃ ನಿನ್ನೆ ಪಾಯಿಂಟ್ ನಂಬರ್ 13ಗೆ ಬಂದರು. ಯಾಕಂದ್ರೆ ಆ ಪ್ಲೇಸ್ ಏನಿದೆ ಅಲ್ಲಿ ಉತ್ಖನನ ಮಾಡುವಂಥದ್ದಲ್ಲ, ಎಲ್ಲೋ ಒಂದ್ ಕಡೆ ಹಿಂದೆ ಮಣ್ಣು ತುಂಬಿಸಿದ್ದಾರೆ, 10 ಅಡಿ ಮಣ್ಣು ತುಂಬಿಸಿದ್ದಾರೆ ಅಥವಾ ಡೆವಲಪ್ಮೆಂಟ್ ಆಗಿದೆ ಅನ್ನೋದಕ್ಕಿಂತಲೂ ಕೂಡ ಹೆಚ್ಚಾಗಿ ಅದರ ಪಕ್ಕದಲ್ಲಿ ಒಂದು ಡ್ಯಾಮ್ ಇದೆ, ನೇತ್ರಾವತಿ ಡ್ಯಾಮ್ ಇದೆ. ಸೊ ಅಲ್ಲಿ ಏನಾದರೂ ಸ್ವಲ್ಪ ಡ್ಯಾಮೇಜ್ ಆದರೆ ಒಂದು ದೊಡ್ಡ ಅನಾಹುತ ಆಗುವಂಥ ಸಾಧ್ಯತೆ ಕೂಡ ಇದೆ. ಅದೇ ರೀತಿ ತಾವು ಹೇಳಿದ ರೀತಿಯಲ್ಲೇ ಗ್ರೌಂಡ್ ಅಂದರೆ ಭೂಮಿಯ ಅಡಿಭಾಗದಲ್ಲಿರುವಂತಹ ನೀರು ಯಾವ ಮಟ್ಟದಲ್ಲಿದೆ ಅಥವಾ ತೇವಾಂಶದ ಆಧಾರದಲ್ಲಿ ಇಲ್ಲಿ ಉತ್ಖನನ ಮಾಡಬಹುದಾ, ಮಾಡಲಿಕ್ಕೆ ಅವಕಾಶಗಳು ಇಲ್ವಾ, ಎಲ್ಲವನ್ನ ಕೂಡ ಕಲೆ ಹಾಕುವಂತಹ ಒಂದು ಯಂತ್ರ ಇದಾಗಿರುವಂಥದ್ದು. ಹಾಗಾಗಿ ಅವೈಲೇಬಿಲಿಟಿ ಇದೆಯಾ ಅನ್ನುವಂಥ ರೀತಿಯಲ್ಲೂ ಕೂಡ ಚೆಕ್ ಮಾಡಲಾಗ್ತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ SIT ಅಧಿಕಾರಿಗಳು ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಸೊ ಇದರ ಯೂಸ್ ಮಾಡುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಮಾಹಿತಿಗಳನ್ನು, ಲಿಮಿಟೇಷನ್ಸ್ಗಳನ್ನು ಕಲೆ ಹಾಕಿ ಸರ್ಕಾರದ ಮುಂದೆ ಇಟ್ಟು ಸರ್ಕಾರ ಇದಕ್ಕೆ ಅವಕಾಶ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟರೆ ಬಹುತೇಕ ಅದನ್ನು ಯೂಸ್ ಮಾಡುವಂಥ ಸಾಧ್ಯತೆಗಳನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ಯಾಕಂದ್ರೆ ವಕೀಲರು ಕೂಡ ಇದರ ಬಗ್ಗೆ ಬಹಳ ಗಟ್ಟಿಯಾಗಿ ಪಟ್ಟು ಹಿಡಿದಿರುವಂಥದ್ದು ಕೂಡ ಇದೆ. ಈಗಾಗಲೇ 13 ಅಂದರೆ 12 ಪಾಯಿಂಟ್ಗಳ ಪೈಕಿ ಕೇವಲ ಒಂದು ಜಾಗದಲ್ಲಿ ಮಾತ್ರ ಇದು ಸಿಕ್ಕಿದೆ. ಮಿನಿಮಮ್ ಒಂದು 5-6 ಜಾಗದಲ್ಲಿ ಸಿಕ್ಕಿದ್ರು ಕೂಡ ಪ್ರಕರಣ ಇನ್ನಷ್ಟು ಗಂಭೀರ ಸ್ವರೂಪವನ್ನು ಪಡಿತಾ ಇತ್ತು, ಆದರೆ ಸಿಕ್ಕಿಲ್ಲ. ಹಾಗಾಗಿ ಮುಂದೆ ಈ ತರ ಒಂದರ್ಥದಲ್ಲಿ ಸಮಯವನ್ನ ವ್ಯರ್ಥ ಮಾಡುವಂಥದ್ದು ಆಗಬಾರ್ದು. ಉತ್ಖನನ ಮಾಡಿರುವಂಥದ್ದು ಅಥವಾ ಆತ ಹೂತಾಗಿರುವಂಥದ್ದೇ ನಿಜ ಅನ್ನುವಂಥದ್ದು SIT ಅಧಿಕಾರಿಗಳಿಗೆ ಮನವರಿಕೆ ಆಗಿದ್ರೆ ಅದು ಎಲ್ಲಿದೆ, ಹೇಗಿದೆ ಅನ್ನುವಂಥದ್ದು ಅಥವಾ ಅದನ್ನು ಹೊರತೆಗೆಯುವಂಥದ್ದು ಕೂಡ ಅವರ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಈ ಯಂತ್ರವನ್ನ ಬಳಸುವಂಥ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇದೆ. ಸೊ ಅಧಿಕಾರಿಗಳು ಈವರೆಗೂ ಕೂಡ ಸ್ಪಾಟಿಗೆ ಬಂದಿಲ್ಲ, ಇಷ್ಟೊತ್ತಿಗೆ ಬಂದು ಇಲ್ಲಿ ಕಾರ್ಯಾಚರಣೆ ಆರಂಭವಾಗಬೇಕಾಗಿತ್ತು, ಆದರೆ ಆಗಿಲ್ಲ. ನಿನ್ನೆಯಿಂದ ಕೂಡ ಒಂದು ಹೈ ವೋಲ್ಟೇಜ್ ಸಭೆಯನ್ನ ಮಾಡ್ತಾ ಇದ್ದಾರೆ, ಹಿರಿಯ ಅಧಿಕಾರಿಗಳು ಕೂಡ ಇದರಲ್ಲಿ ಪಾಲು ಪಡಿತಾ ಇದ್ದಾರೆ.
Okay,
ಹಾಗಾಗಿ SIT ಒಂದು ಮಹತ್ವದ ನಿರ್ಧಾರಕ್ಕೆ ಬರುವಂತ ಎಲ್ಲ ಲಕ್ಷಣಗಳು ಸದ್ಯ ಕಾಣಿಸ್ತಾ ಇದೆ.
thank you Aditya.